ಸುಮಾರು ಒಂದು 30-32 ಕೋಟಿ ಒಟ್ಟು ಲ್ಯಾಂಡ್ ಎಕ್ವಿಷನ್, ಪ್ರಾಪರ್ಟಿ ಪರಿಹಾರ ಮೊತ್ತ ಮಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ವಿಶ್ವಾಸ ಇದೆ, ನಿನ್ನೆ ಮಾಡಿದ ಮೀಟಿಂಗಿಂದ ಇನ್ನೂ ಒಂದು 10 ಕೋಟಿ ಹೆಚ್ಚಾಗ್ಬೋದು ಆ ಜನರಿಗೆ ಅಂತೇಳಿ ನನ್ನ ಅಭಿಮಾನತೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ವಲ್ಪ ಟೆಕ್ನಿಕಲ್ ಆಗಿ ಸ್ಟ್ಯಾಂಪ್ ಡ್ಯೂಟಿ ಎಲ್ಲಿ ಕಮ್ಮಿ ಆಗಿತ್ತಲ್ಲಿ ಹೆಚ್ಚಿಗೆ ಪರಿಹಾರ ಕೊಡ್ಲಿಕ್ಕಿರ್ಬೋದು, ಐಲ್ಯಾಂಡ್ಸ್ ಇನ್ನು ಉಳಿದಂಥ ಜಮೀನು ಇದು ಜಾಗಕ್ಕೆ ಪರಿಹಾರ ಇರ್ಬೋದು, ಮನೆ ಒಂದು 25% ಹೊಡೆದ್ರೆ 25% ಮಾತ್ರ, 100ಕ್ಕೆ 25 ರೂಪಾಯಿ ಮಾತ್ರ ಪರಿಹಾರ ಕೊಡ್ತೀವಿ ಅಂತಿದ್ರು. 25% ಹೊಡೆದ್ರು ಕೂಡ 100 ರೂಪಾಯಿ ಪರಿಹಾರ, 100% ಪರಿಹಾರ ಕೊಡಬೇಕು ಅಂತೇಳಿ ನಿನ್ನೆ ಕಮಿಟ್ ಮಾಡಿಸುವಂಥ ಪ್ರಯತ್ನ ಇರ್ಬೋದು. ನಮ್ಮ DC ಮುಂಭಾಗದಲ್ಲಿ ಆರ್ಬಿಟ್ರೇಷನ್ ಯಾವ್ದಾದ್ರು ಹಾಕಿದ್ರೆ ಅಲ್ಲಿ ಹೆಚ್ಚಿಗೆ ಅನುಕೂಲ ಮಾಡಲಿಕ್ಕೆ, ಈ ರೀತಿ ತುಂಬ ಒಳ್ಳೆ ರೀತಿಯಂಥ ಒಂದು ಸಭೆ ನಿನ್ನೆ ಸಂಜೆ. ನಮ್ಮ ಜನರು ಕೂಡ ಅದೇ ರೀತಿ ಸಹಕಾರ ಕೊಟ್ಟಿದ್ದು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಆಲ್ರೆಡಿ ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅಭಿಯಾನದ ಕಾರ್ಯಾಗಾರ ಆಗಿದೆ. ಈಗಾಗಲೇ ತಾವೆಲ್ಲರೂ ಕೂಡ ಚಾಲನೆಯಲ್ಲಿದ್ದೀರಿ. ನಿಮ್ಮ ರಾಘಣ್ಣ ಒಬ್ಬ MP ಆಗಿ ನಾನು ಇವತ್ತಿಗೆ 2200 ಸದಸ್ಯತ್ವವನ್ನು ವೈಯಕ್ತಿಕವಾಗಿ ನಾನು ಮಾಡಿದಂಗಾಗಿದೆ. ನಾನು ಕಳೆದ ಒಂದು ವಾರದಿಂದ ಮೋದಿಜಿಯವರ ಒಂದು ವಿಕಸಿತ ಭಾರತಕ್ಕೆ ಶಕ್ತಿ ತುಂಬಬೇಕು. ಅವತ್ತು ಕರೆದು ಊಟ ಹಾಕಲಿಕ್ಕೂ ಕೂಡ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು, ದೀನ್ ದಯಾಳ್ಜಿಯವರ ಒಂದು ಸಂಕಲ್ಪದಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮಂಥ ನೂರಾರು ಕಾರ್ಯಕರ್ತರನ್ನ ವೇದಿಕೆ ಮೇಲೆ ಕೂರಿಸುವಂಥ ಒಂದು ಅವಕಾಶ ಮಾಡಿರೋದು ನೀವು. ಹಾಗಾಗಿ ನಮ್ಮಂಥ ಕಾರ್ಯಕರ್ತರು ಇವತ್ತು ನಮ್ಮ ಪಕ್ಷದ ಸದಸ್ಯತ್ವವನ್ನು ಹೊಂದಿರಂಥ ವ್ಯಕ್ತಿಗಳು ಕಾರ್ಯಕರ್ತರಾಗ್ತಾರೆ, ಕಾರ್ಯಕರ್ತರಾದಂಥವರು ಮುಖಂಡರಾಗ್ತಾರೆ, ಮುಖಂಡರಾದಂಥವ್ರು ನಾಳೆ ನಮ್ಮ ಸಂಘಟನೆಯ ಒಂದು ಚುನಾಯಿತ ಪ್ರತಿನಿಧಿಗಳಾಗ್ತಾರೆ. ಹಾಗಾಗಿ ನಿಂತು ನೀರಾಗದೆ ಹೊಸ ನೀರು ಬರಬೇಕು, ಹೊಸ ಯುವಕರು ಬರಬೇಕು, ಹೊಸ ಬೇರೆ ಬೇರೆಯ ಪರಿಶಾತಿ, ಪರಿಶಿಷ್ಟ ಪಂಗಡ, OBC, ಯಾವುದು ನಮ್ಮ ಶೋಷಿತ ಪೀಡಿತ ಸಮಾಜದ ಕಾರ್ಯಕರ್ತರನ್ನ ಮತದಾರರಾಗಿ, ಮತದಾರರಿಂದನ್ನ ಕಾರ್ಯಕರ್ತರಾಗಿ ಬದಲಾವಣೆ ಮಾಡಲಿಕ್ಕೆ ಅವಕಾಶಗಳಿದೆ.